ಒಂದು ಅರಣ್ಯ ಪ್ರದೇಶ, ಅನೇಕ ಗುಬ್ಬಚ್ಚಿಗಳು, ವಿವಿಧ ಹಕ್ಕಿಗಳು, ಪಕ್ಷಿಗಳು, ಪ್ರಾಣಿಗಳು ಸಾಮಾನ್ಯವಾಗಿ ಇರುವಂತಹ ಸ್ಥಳ. ಒಂದು ಬೃಹತ್ತಾದಂತಹ ಆಲದ ಮರದ ಮೇಲೆ ಗುಬ್ಬಚ್ಚಿಗಳು ಸುಂದರವಾಗಿ ಮನೆಯನ್ನು ಕಟ್ಟಿಕೊಂಡು ಚಿಲಿಪಿಲಿ ಚಿಲಿಪಿಲಿ ನಾದವನ್ನು ಮಾಡ್ತಾ ಇದ್ದವು. ನಾವೆಲ್ಲ ಕೇಳ್ತೇವಲ್ಲ, ಗುಬ್ಬಿಗಳು ಬಹಳಷ್ಟಿದ್ದರೆ ಅವು ಆಡುವುದು, ಅವು ಕೂಗುವುದು, ಹಾರಾಡುವುದು ನಮಗೆ ತುಂಬ ಸಂತೋಷ ಕಾಣುತ್ತದೆ. ಅಂಥ ಒಂದು ಮರದ ಮೇಲೆ ಅವೆಲ್ಲವೂ ಸುಖವಾಗಿ ಇರುವಂತಹ ಸಂದರ್ಭ. ಮೋಡ ಕವಿಯಿತು, ಗುಡುಗು ಪ್ರಾರಂಭವಾಯಿತು. ಇಲ್ಲ ಹೇಳುತ್ತಾ ಹೇಳುತ್ತಾ ದೊಡ್ಡದಾದಂತಹ ಮಳೆ ಬರಲು ಶುರುವಾಯಿತು. ಎಲ್ಲ ಕಡೆಯಲ್ಲಿ ಮಳೆ ಜೋರಾಗಿ ಬರ್ತಾ ಇದೆ, ಗಾಳಿ ಬೀಸ್ತಾ ಇದೆ. ಗುಬ್ಬಚ್ಚಿಗಳೆಲ್ಲ ತಮ್ಮ ತಮ್ಮ ಗೂಡಿನಲ್ಲಿ ಹೋಗಿ ಕುಳಿತುಕೊಂಡವು. ಉಳಿದ ಹಕ್ಕಿಗಳು ತಮ್ಮ ತಮ್ಮ ಮನೆಯನ್ನು ಸೇರಿದವು. ಆದರೆ ಒಂದು ಎರಡು ಮಂಗಗಳು ಮಾತ್ರ ಅಲ್ಲಿ ಹಾರಾಡುತ್ತಾ, ಕೂಗುತ್ತಾ, ಓಡುತ್ತಾ, ಮಳೆಯಲ್ಲಿ ನೆನೆಯುತ್ತಾ ಬಂದು ಆ ಬೃಹತ್ತಾದಂತಹ ಮರದ ನೆರಳಿನಲ್ಲಿ ನಡುಗುತ್ತಾ ಕುಳಿತುಕೊಂಡವು. ಆಗ ಅಲ್ಲೇ ಆಲದ ಮರದಲ್ಲಿ ಕುಳಿತಿದ್ದಂತಹ ಹಿರಿಯ ಗುಬ್ಬಚ್ಚಿಯೊಂದು ಕೆಳಗೆ ನೋಡಿತು ಮತ್ತು ಆ ಮಂಗಗಳನ್ನುದ್ದೇಶಿಸಿ ಹೇಳಿತು, ಓ ಮಂಗಗಳೇ, ನೋಡಿ, ನೀವು ವರ್ಷವೆಲ್ಲ ಓಡಾಡುತ್ತಾ ಇರ್ತೀರಿ, ಹಾರಾಡುತ್ತಾ ಇರುತ್ತೀರಿ, ಶಕ್ತಿವಂತರು ನೀವು, ಬೇಕಾದಷ್ಟು ಶಕ್ತಿ ಇದೆ. ಆದರೆ ಒಂದು ಮನೆಯನ್ನು ಕಟ್ಟಿಕೊಂಡರೆ ನಮಗಿಂತ ಚೆನ್ನಾಗಿ ಮನೆಯನ್ನು ಕಟ್ಟಬಲ್ಲವರು ನೀವು, ಸಾಧನವನ್ನು ಶೇಖರಿಸಬಲ್ಲಂಥವರು. ಆದರೆ ಬುದ್ಧಿಯನ್ನು ಉಪಯೋಗ ಮಾಡಿಲ್ಲ ನೀವು ಎಂಬುದಾಗಿ ನಿಧಾನವಾಗಿ ಪ್ರೀತಿಯಿಂದಲೇ ಹೇಳಿತು. ಆಗ ಕೆಳಗಿದ್ದ ಮಂಗಗಳು ಅವು ಹಾಗೆಯೇ ಸಂಸ್ಕಾರವಿಲ್ಲದೆ ಬೆಳೆದಂಥವು. ಏನು, ನಾವು ಈ ಮರದ ಅಡಿಯಲ್ಲಿ ಬಂದು ಕುಳಿತಿದ್ದೇವೆ, ನನಗೆ ಬುದ್ಧಿ ಹೇಳ್ತೀಯಾ? ನಾವು ಏನು ಬೇಕಾದರೂ ಮಾಡಬಲ್ಲೆವು, ಹೇಗೂ ಬದುಕುತ್ತೇವೆ, ನೀ ಯಾರು ಹೇಳಲಿಕ್ಕೆ? ಆಗ ಆ ಹಿರಿಯ ಗುಬ್ಬಚ್ಚಿ, ಹಾಗಲ್ಲ, ನಿಮ್ಮ ಒಳಿತಿಗಾಗಿ ಹೇಳಿದ್ದೇನೆ, ಈಗಲಾದರೂ ಆಲೋಚನೆ ಮಾಡಿ, ಮನೆ ಕಟ್ಟಿ ಮಳೆ ಬರುವ ಪೂರ್ವದಲ್ಲೇ ನೀವು ಸುಂದರವಾದ ಗಟ್ಟಿಯಾದ ಮನೆಯಲ್ಲಿ ಉಳಿದರೆ ನಿಮಗೆ ಹೀಗಾಗುತ್ತಿರಲಿಲ್ಲವಲ್ಲ ಎಂಬುದಾಗಿ ನಾನು ಹೇಳ್ತಾ ಇದ್ದೇನೆ ಎಂದು ಹೇಳಿದ ಕೂಡಲೇ, ಏ ಗುಬ್ಬಿ, ನೀನು ಇಷ್ಟು ಚಿಕ್ಕವನಾದರೂ ನನಗೆ ಬುದ್ಧಿ ಹೇಳ್ತೀಯ, ನಮಗೆ ನೋಡು ನಿನ್ನ ಅವಸ್ಥೆ ಏನು ಮಾಡ್ತೇನೆ ಮನೆಯದು ಎಂಬುದು ಹೇಳಿ ಆ ಎರಡು ಮಂಗಗಳು ನೇರವಾಗಿ ಆ ಆಲದ ಮರವನ್ನು ಹತ್ತಿ ಆ ಗುಬ್ಬಚ್ಚಿಯ ಗೂಡನ್ನು ಹಾಳು ಮಾಡಿದವು. ಗುಬ್ಬಚ್ಚಿಗಳು ಚೀರಾಡುತ್ತಾ ಚೀರಾಡುತ್ತಾ ಕೂಗಿದರೂ ಕೇಳಲೇ ಇಲ್ಲ. ಎಲ್ಲ ಗೂಡುಗಳನ್ನು ಹರಿದು ಬೀಸಾಕಿದವು. ಗುಬ್ಬಚ್ಚಿ ಹಿರಿಯ ಗುಬ್ಬಚ್ಚಿ ಆಗ ಇಂಥವರಿಗೆ ಹೇಳಿ ಪ್ರಯೋಜನವಿಲ್ಲ, ಯಾಕೆ ಹೇಳಿದನೋ ಎಂದು ಮರುಗಿತು. ಇದು ಒಂದು ಕಥೆ. ಇದರಲ್ಲಿ ನಾವು ತಿಳಿದುಕೊಳ್ಳುವ ನೀತಿ ಯಾವುದು? ಬೋರ್ಗಲ್ಲ ಮೇಲೆ ಮಳೆಗೆರೆದಂತೆ ಎಂಬುದಾಗಿ ಕೆಲವರು ಹೇಳ್ತಾರೆ ನೋಡಿ, ಹಿಂದಿನ ಗಾದೆ ಅದು. ಹಾಗೆ ಯಾರಿಗೆ ಸಾಮಾನ್ಯವಾಗಿ ಆ ಆ ರೀತಿಯ ಜನರಿರ್ತಾರೋ ನೋಡಿ ಅವರಿಗೆ ನಾವು ಮಾತನಾಡಬೇಕು. ಅಂಥವರಿಗೆ ನಾವು ಹೇಳಿಯೂ ಪ್ರಯೋಜನವಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಬರ್ತದೆ ಅಂಥ ಸನ್ನಿವೇಶದಲ್ಲಿ ಹೇಳತಕ್ಕಂಥದ್ದು ಒಂದು. ಇನ್ನೊಂದು, ನಾವು ಸದಾ ಎಚ್ಚರವಾಗಿದ್ದು ಒಳ್ಳೆಯವರ ಮಾತನ್ನು ಕೇಳಬೇಕು. ಇಲ್ಲಿ ಗುಬ್ಬಿಯ ಮಾತನ್ನು ಕೇಳದೆ ಮೂರ್ಖತನ ಮಾಡಿದ್ದು ಮಂಗ ಎಂಬುದು ನಮಗೆಲ್ಲ ತಿಳಿತದೆ. ಹಾಗಾಗಿ ನಾವು ವಿಚಾರ ಮಾಡಬೇಕು, ಯಾರಲ್ಲಿ ಯಾವ ಮಾತನ್ನು ಆಡಬೇಕು ಅನ್ನತಕ್ಕಂಥದ್ದನ್ನು ಅವಲೋಕಿಸುವ ಆಲೋಚಿಸುವ ಗುಣವನ್ನು ನಾವು ಹೊಂದಿರಬೇಕು ಎಂಬುದು ನೀತಿ ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.